ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ರಾಗಿ ರೊಟ್ಟಿ, ಖಾರದ ರೊಟ್ಟಿ ರಾಗಿದು ಮಾಡ್ತಾಯಿದ್ದೀನಿ. ಮಕ್ಕಳೆಲ್ಲ ತಿನ್ನಲ್ವಲ್ಲ ಈ ತರಕಾರಿ, ರಾಗಿ ಮುದ್ದೆ ಅಂಥದ್ದೇನು ತಿನ್ನಲಿಲ್ಲ ಅಂದರೆ ಈ ಥರ ಎಲ್ಲ ತರಕಾರಿ ಹಾಕಿಬಿಟ್ಟು ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಈಗ ನಾನು ಮೂಲಂಗಿ, 2 ಮೂಲಂಗಿ ತುರ್ಕೊಂಡಿದ್ದೀನಿ, ಮತ್ತು 2 ಕ್ಯಾರೆಟು, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ನೀರುಳ್ಳಿ ಉದ್ದಕ್ಕೆ ಸಣ್ಣಕ್ಕೆ ಹಚ್ಕೋಬೇಕು, ಹಸಿಮೆಣ್ಸಿನ್ಕಾಯಿ ಅಷ್ಟೇ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಕರಿಬೇವು, 2 ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ರಾಗಿ ಹಿಟ್ಟಿಗೆ ಮಿಕ್ಸ್ ಮಾಡಿಬಿಟ್ಟು ರೊಟ್ಟಿ ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ ಈ ಥರ ಇದ್ದರೆ. ರಾಗಿ ತಿಂದವರಿಗೆ ರೋಗವಿಲ್ಲ, ಮಾತು ಬಲ್ಲವರಿಗೆ ಜಗಳ ಇಲ್ಲ ಅಂತ ಹೇಳ್ತಾರಲ್ಲ, ಆ ಥರ. ಈಗ ಒಂದು ನೋಡ್ರಿ, ಇವೆಲ್ಲ ಹಚ್ಚಿಟ್ಕೊಂಡು ಒಂದು ತಟ್ಟೆ ತಗೊಂಡಿದ್ದೀನಿ, ಅದು ಹಿಟ್ಟೆಲ್ಲ ನಾದ್ಕೊಳ್ಳೋದಿಕ್ಕೆ. ಸ್ವಲ್ಪ ಅನ್ನ ಹಾಕ್ತೀನಿ ನಾನು ಇದಕ್ಕೆ. ನೀವು ಬೇಕಾದರೆ ಅನ್ನ ಹಾಕ್ರಿ, ಇಲ್ಲಾಂದರೆ ಬೇಡ ಅಂದರೆ ಹಾಗೇ ಇರಲಿ. 2 ಬಟ್ಲು ನಾನು ಇದರಲ್ಲಿ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ನಾನು ಅನ್ನ ರಾತ್ರಿ ಅನ್ನ ಇತ್ತು, ಸ್ವಲ್ಪ ಹಾಕಿದ್ದೀನಿ. ಅದು ಅನ್ನ ಹಾಕಿದ್ರೆ ಇನ್ನೂ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರ್ತವೆ ರೊಟ್ಟಿ. ಇವೆಲ್ಲ ಈಗ ಹಾಕೋಣ. ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಮೂಲಂಗಿ, ಕ್ಯಾರೆಟ್ ಹಾಕೋಣ. ಇದಕ್ಕೆ ನೀವು ಸೌತೆಕಾಯಿ ಬೇಕಾದ್ರೂ ತುರಿದು ಹಾಕ್ಕೋಬೋದು, ನೀರುಳ್ಳಿನೂ ತುರಿದು ಹಾಕ್ಬೋದು. ಆದರೆ ಜಗಿಬೇಕಾದ್ರೆ ಬಾಯಿಗೆ ಈ ಥರ ಹಚ್ಚಿ ಹಾಕಿದರೆ ಚೆನ್ನಾಗೇ ಸಿಗ್ತವೆ, ಟೇಸ್ಟ್ ಚೆನ್ನಾಗಿರುತ್ತೆ ರೊಟ್ಟಿ. ಈಗ ಎಲ್ಲನೂ ಹಾಕಿದ್ದೀನಿ ತರಕಾರಿ. ಸ್ವಲ್ಪ ಅನ್ನ ಹಾಕ್ತೀನಿ ನಾನು ಇದನ್ನ. ನೀವು ಬೇಕಾದ್ರೆ ಹಾಕ್ಕೊಳ್ರಿ, ಇಲ್ಲಾಂದರೆ ಸ್ಕಿಪ್ ಮಾಡಿರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ರಾಗಿ ರೊಟ್ಟಿ ತುಂಬ ಟೇಸ್ಟ್, ಕಾಯಿ ಚಟ್ನಿ ರಾಗಿ ರೊಟ್ಟಿ. ಈಗ ಮುದ್ದೆ ತಿನ್ನಲ್ಲ ಅಂದರೆ ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಡ್ಬೋದು, ಚೆನ್ನಾಗಿರುತ್ತೆ. ಎಲ್ಲ ಫಸ್ಟ್ ಎಲ್ಲ ಮಿಕ್ಸ್ ಮಾಡೋಣ. ಉಪ್ಪು ಹಾಕ್ಬಿಟ್ಟು ಜೀರಿಗೆ ಹಾಕ್ರಿ ಒಂದು ಸ್ವಲ್ಪ. ಜೀರಿಗೆ ಹಾಕಿದ್ದೀನಿ, ಸ್ಕಿಪ್ ಆಗಿದೆ ಅದು. ಉದ್ದುದ್ದ ಸಣ್ಣ ಕಚ್ಚಬೇಕು ನೀರುಳ್ಳಿ, ಹಂಗಾದರೆ ರೊಟ್ಟಿ ಚೆನ್ನಾಗಿ ಬರ್ತವೆ. ಇಲ್ಲ ಅಡ್ಡಾಡ ಕಟ್ ಮಾಡಿದರೆ ದಪ್ಪ ಬರ್ತಾವೆ ರೊಟ್ಟಿ. ನೀರುಳ್ಳಿ ಮಲಗ್ದಂಗೆ ಇರ್ತಾವೆ ಉದ್ದುದ್ದ ಹಚ್ಚಿದ ರೊಟ್ಟಿಗೆ. ಎಲ್ಲ ಫಸ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು, ಉಪ್ಪು ಎಲ್ಲ ಆಗಬೇಕಲ್ಲ ಅದಕ್ಕೆ. ಈಗ ನಾನು ಬಿಸಿನೀರು ಹಾಕ್ತಾಯಿದ್ದೀನಿ ಹಿಟ್ಟು ಕಲಿಸ್ಕೊಳ್ಳೋದಕ್ಕೆ. ಜಿಗಿ ಚೆನ್ನಾಗಿ ಬರುತ್ತೆ ಬಿಸಿನೀರು ಹಾಕಿದರೆ, ಅದಕ್ಕೋಸ್ಕರ ಚೆನ್ನಾಗಿ ನಾದ್ಕೊಳ್ಳೋಣ ಬಿಸಿನೀರು ಹಾಕ್ಬಿಟ್ಟು.
ಸಾಫ್ಟ್ ಆಗ್ತವೆ ಅಂತ ಅನ್ನ ಹಾಕ್ಬೇಕು ಸ್ವಲ್ಪ, ಇಲ್ಲಾಂದ್ರೆ ಬೇಡ ಅಂದರೆ ಬೇಡ, ಬಿಸಿನೀರಲ್ಲಿ ಕಲಿಸ್ಕೊಂಡ್ರಾಯ್ತು. ಅನ್ನ ಬೇಡ ಅಂದರೆ ಚೆನ್ನಾಗಿ ನಾದ್ಕೊಳ್ಳೋಣ. ಈಗ ಅರ್ಧ ಅರ್ಧ ಕಲಿಸ್ತೀನಿ. ಫಸ್ಟೇ ಎಲ್ಲ ಕಲಸಿಟ್ಬಿಟ್ರೆ ಹಿಟ್ಟು ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ, ಅದಕ್ಕೋಸ್ಕರ ಆಗಲೇ ಎಷ್ಟು ಬೇಕೋ ಅಷ್ಟು ಕಲಸಿ ಕಲಸಿ ಮಾಡ್ಕೋಬೇಕು ಇದನ್ನು. ಈಗ ಅರ್ಧ ಕಲಸಿದ್ದೀನಿ ಈಗ ನಾನು, ಇನ್ನು ಅರ್ಧ ಇದು ಮಾಡಿದ ಮೇಲೆ ಕಲಿಸ್ತೀನಿ, ರೊಟ್ಟಿ ಮಾಡಿದ ಮೇಲೆ. ಈಗ ರೊಟ್ಟಿ ಮಾಡೋಣ. ಈಗ ಒಂದು ಕವರ್ ತಗೊಂಡಿದ್ದೀನಿ, ತೆಳ್ಳಂದು ಒಂದು ಕವರ್ ತಗೋಬೇಕು, ರೊಟ್ಟಿ ಬರಬೇಕಲ್ಲ ಅದಕ್ಕೋಸ್ಕರ ನಾನು ಈ ತೆಳ್ಳಂದು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲ ಸವರ್ಕೊಳ್ಳೋಣ. ಈ ಕೈಯಲ್ಲೇ ತಟ್ಟಬೇಕು ರೊಟ್ಟಿ, ಈ ಥರ ರೌಂಡಕ್ಕೆ ಮಾಡಿಕೊಂಡು ಈ ಥರ ಕೈಯಲ್ಲೇ ತಟ್ಟಬೇಕು. ಸ್ವಲ್ಪ ಎಣ್ಣೆ ಹಚ್ಕೊಂಡು ಕೈಗೆ ಈ ಥರ ತಟ್ಟಬೇಕು. ಈ ಶುಗರ್ ಇರೋರ್ಗೂ ಈ ಥರ ತುಂಬಾ ಒಳ್ಳೆಯದು. ಈ ಮುದ್ದೆನೇ ಬೇಜಾರಲ್ವ, ಮುದ್ದೆ ಚಪಾತಿ ಹಂಗಿದ್ದಾಗ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟಿಂದು ತಿನ್ನೋಂಗಿರಲ್ಲ ಜಾಸ್ತಿ ಶುಗರ್ನವರು. ಹಾಗೆ ಈ ಥರ ಮಸಾಲೆ ರೊಟ್ಟಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ರೌಂಡ್ ಶೇಪ್ಗೆ ಕೈಯಲ್ಲೇ ತಟ್ಟಬೇಕು. ಈ ಥರ ಮಧ್ಯೆ ಒಂದು ರೌಂಡ್ ಮಾಡಬೇಕು. ಅದು ಮಧ್ಯೆ ಅದು ರೌಂಡು ತೂತು ಮಾಡೋದ್ರಿಂದ ಎಣ್ಣೆಯೆಲ್ಲ ಎಳ್ಕೊಂಡು ಚೆನ್ನಾಗಿ ಬೇಯುತ್ತೆ ರೊಟ್ಟಿ, ಅದಕ್ಕೋಸ್ಕರ. ಈಗ ಗ್ಯಾಸ್ ಮೇಲೆ ಹಂಚು ಕಾಯೋದಕ್ಕಿಟ್ಟಿದ್ದೀನಿ, ಹಂಚು ಕಾದಿದೆ. ಈಗ ಸ್ವಲ್ಪ ತುಪ್ಪ ಹಾಕ್ತೀನಿ ನಾನು ಬೇಯಿಸ್ಕೊಳ್ಳೋದಕ್ಕೆ. ನೀವು ತುಪ್ಪ ಬೇಡ ಅಂದರೆ ಎಣ್ಣೆನೇ ಹಾಕ್ಕೊಳ್ರಿ. ಈ ಥರ ಕೈಯಲ್ಲಿ ತಕ್ಕೊಂಡ್ಬಿಟ್ಟು ಈ ಥರ ಹಾಕಬೇಕು.
ಮೇಲೆ ಒಂದು ಪ್ಲೇಟ್ ಮುಚ್ಚಬೇಕು ಮೇಲೆ. ಸ್ವಲ್ಪ ಚೆನ್ನಾಗೇ ಬೇಯಿಸ್ಕೋಬೇಕು ಇವನ್ನ ರೊಟ್ಟಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು. ಈಗ ಇನ್ನೊಂದು ಸ್ವಲ್ಪ ಮೇಲ್ಗಡೆ ತುಪ್ಪ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬೇಯ್ತಾ ಇದೆ ಈಗ. ಈಗ ತಿರುವಿ ಹಾಕಿ ಮತ್ತೆ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಈ ರೊಟ್ಟಿ ಬೇಯಿಸೋದು ನಿಧಾನಕ್ಕೆ ಬೇಯಿಸ್ಕೋಬೇಕು, ಇಲ್ಲಾಂದರೆ ಜಾಸ್ತಿ ಬೇಗನೆ ಇದು ಮಾಡಿಬಿಟ್ರೆ ಒಳಗಡೆ ಹಿಟ್ಟಿಟ್ಟು ಬೇಯೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಈ ಥರ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ರಿ. ಈಗ ಬೆಂದಿದೆ ರೊಟ್ಟಿ, ಒಂದು ಪ್ಲೇಟಲ್ಲಿ ತಕ್ಕೊಳ್ತೀನಿ. ಇದೇ ಥರ ಈಗ ಇನ್ನೊಂದು ಮಾಡ್ತೀನಿ. ರಾಗಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ತುಪ್ಪ ಹಾಕಿದರೆ ತುಂಬ ಟೇಸ್ಟ್ ಇರ್ತವೆ ರೊಟ್ಟಿ.
ಸ್ವಲ್ಪ ತರಕಾರಿ ಜಾಸ್ತಿ ಹಾಕಿರೋದ್ರಿಂದ ರೊಟ್ಟಿ ಸ್ವಲ್ಪ ಒಡಿತವೆ, ಅವನ್ನೆಲ್ಲ ಸರಿ ಮಾಡ್ಕೋಬೇಕು ಸೈಡೆಲ್ಲನ ಈ ಥರ. ಆದರೆ ಪ್ಲಾಸ್ಟಿಕ್ ಕವರು ತೆಳ್ಳನ್ ಕವರ್ ಆದರೆ ಚೆನ್ನಾಗಿ ಬರ್ತಾವೆ ರೊಟ್ಟಿ ತೆಳ್ಳಗೆ. ಇದು ಈಗ ಬೇಯೋದಕ್ಕೆ ಹಾಕಿದ್ದೆ ನೋಡ್ರಿ, ಇನ್ನೂ ಬೆಂದಿಲ್ಲ ಇದು. ಇದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ಎಣ್ಣೆ ಬೇಕಾದ್ರೆ ಎಣ್ಣೆನಾದ್ರೂ ಹಾಕ್ಕೊಳ್ರಿ, ಇಲ್ಲ ತುಪ್ಪ ಬೇಕಿದ್ದರೆ ತುಪ್ಪನಾದ್ರೂ ಹಾಕ್ಕೊಳ್ರಿ. ಒಂದು ಸ್ವಲ್ಪ ಬೇಯಬೇಕು. ಒಂದು ಸ್ವಲ್ಪ ಮೇಲೆ ಎಣ್ಣೆ ಹಾಕೋಣ. ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬರ್ತಾವೆ ರೊಟ್ಟಿ. ಸ್ವಲ್ಪ ಬಿಸಿನೀರು ಹಾಕೋದ್ರಿಂದ ಜಿಗಿ ಬರುತ್ತೆ ಹಿಟ್ಟು, ಈ ರೊಟ್ಟಿ ಒಡೆಯೋದಿಲ್ಲ. ತೆಳ್ಳಗೂ ಮಾಡ್ಬೋದು ಬಿಸಿನೀರು ಹಾಕೋದ್ರಿಂದ, ರೊಟ್ಟಿನ ದಪ್ಪ ಬರಲ್ಲ. ಈಗ ಬೆಂದಿದೆ ನೋಡ್ರಿ. ಈಗ ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಕೆಂಪು ಚಟ್ನಿ ಮತ್ತು ಕಾಯಿ ಚಟ್ನಿ ಎರಡು ಚಟ್ನಿಗೆ ತುಂಬಾ ಟೇಸ್ಟಿ ಚೆನ್ನಾಗಿರುತ್ತೆ. ಸಬ್ಸ್ಕ್ರೈಬ್ ಆಗಿರಿ. Okay, thank you friends.